ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸಿ ಬಾಯಲ್ಲಿಟ್ಟರೆ ಕರಗೋ ಅಂಥ ಒಂದು ರುಚಿಕರವಾಗಿರೋ ಒಂದು ಸ್ವೀಟು. ಗೆಸ್ಟ್ ಬರ್ತಾರೆ ಅಂದಾಗ ಸಡನ್ನಾಗಿ ಬೇಗ ಆಗುವಂಥ ಕೇವಲ ಒಂದು 10-15 ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ಅಷ್ಟು ಈಸಿಯಾಗಿ ಅಷ್ಟು ಚೆನ್ನಾಗಿರೋ ಒಂದು ಸ್ವೀಟ್ ರೆಡಿ ಆಗುತ್ತೆ. ತಿಂದವರಂತೂ ವಾವ್ ಅಂದೇ ಇರೋಲ್ಲ. ತೆಂಗಿನಕಾಯಿ ಎಷ್ಟಾದ್ರೂ ತಗೊಳ್ಬೋದು. ಅದು ನಾನಿಲ್ಲಿ ಒಂದು 5-7 ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ಎರ್ಕೊಳ್ಬೇಕು. ಕಪ್ಪು ಭಾಗ ಹೋಗೋವರೆಗೂ ಎರ್ಕೊಳ್ಬೇಕು. ಎರ್ಕೊಂಡಾಗ ಅದು ಬಿಳಿ ಥರ ಇರುತ್ತೆ. ಅದನ್ನು ಚೆನ್ನಾಗಿ ಸಣ್ಣಗೆ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಬೇಕು. ಒಂದು ದಪ್ಪ ತಳದ ಬಾಣಲೆಗೆ ಒಂದು 3 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಲೇ ಹುರ್ಕೊಳ್ಬೇಕು. ಒಂದು 6-7 ನಿಮಿಷ ಸಣ್ಣ ಉರಿಲೇ ಹುರ್ಕೊಳ್ಬೇಕು. ಈ ಥರ ಹುರಿತಾ ಇರುವಾಗ ಘಮ ಘಮ ಅಂತ ಘಮ ಬರುತ್ತೆ, ಒಂಥರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಈಗ ಹುರಿತಾ ಇರುವಾಗ ನೋಡಿ, ಈ ಅದಕ್ಕೆ ಬರುವಾಗ ನಾವು ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ ನಾನಿಲ್ಲಿ 1.5 ಕಪ್ಪು, ನಾವು ತೆಂಗಿನಕಾಯಿ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಇದನ್ನು ಅಷ್ಟೇ ಸಣ್ಣ ಉರಿಲೇ ಹುರ್ಕೊಳ್ಬೇಕು, ತಳ ಸೀದುತ್ತೆ. ಇದು ಪಾಕ ಬಿಟ್ಕೊಳ್ಳೋವರೆಗೂ, ಸಕ್ಕರೆ ಕರಗಿ ಪಾಕ ಬಿಟ್ಕೊಳ್ಳೋವರೆಗೂ ಸಣ್ಣ ಉರಿಲೇ ಒಂದು 10 ನಿಮಿಷ ಹುರ್ಕೊಳ್ಬೇಕು. ನೋಡಿ, ಕರಗ್ತಾ ಬರ್ತಾಯಿದೆ ಇವಾಗ ಸಕ್ಕರೆ. ಅಬ್ಬಬ್ಬ, ಘಮ ಎಷ್ಟು ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಥರ ಉಂಡೆ ಕಟ್ಟೋ ಹದ ಬರೋವರೆಗೂ ಸಣ್ಣ ಉರಿಲೇ ಹುರಿತಾ ಇರಬೇಕು. ನೋಡಿ, ಆಯಿತು. ಇದು ಒಂದು ಉಂಡೆ ಕಟ್ಕೊಳ್ಬೇಕು ಇವಾಗ. ಇದನ್ನು ನಾನು ಉಂಡೆ ಕಟ್ಟಿ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಹೊರಳಿಸಿಕ್ತೀನಿ. ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ನೀವು ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you very much. Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹೀಗೆ ನೋಡ್ತಾಯಿರಿ. Thank you very much.